ಯಾರಿರ್ಬೋದು? ಹೋಗಿ ನಾನೇ ನೀರು ಕೊಟ್ರಾಯ್ತು. ಏನಾಯ್ತು ಸ್ವಾಮಿ ನಿಮಗೆ? ಇದೇನು ಸ್ವಾಮಿ, ನಿಮ್ಮ ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ಹೇಳಿ ಸ್ವಾಮಿ, ನಿಮಗೆ ಏನಾಯ್ತು ಎಂದು. ಸ್ವಾಮಿ,
ಯಾರು ಯಾರು ನೀನು? ನಾನು ಎಲ್ಲಿದ್ದೇನೆ? ನೀನು ಯಾರೆಂದು ಹೇಳಮ್ಮ.
ಸ್ವಾಮಿ, ನಾನು ಯಾರು ಅಂತ ನಿಮ್ಗೆ ಗುರುತು ಸಿಗ್ತಾ ಇಲ್ವೇನು ಸ್ವಾಮಿ? ನಾನು ಸ್ವಾಮಿ ನಿಮ್ಮ ಧರ್ಮ ಪತ್ನಿ ಸೀತಾ.
ಸೀತಾ, ನನ್ನ ಧರ್ಮ ಪತ್ನಿ ಸೀತಾ. ಏನೆಂದು ಹೇಳಲಿ ಸೀತಾ? ನಾನು ಹೊಲದಿಂದ ಬರುವಾಗ ದಾರಿಯಲ್ಲಿ ಯಾರೋ ಕಲ್ಲು ಹೊಡೆಯುವರು ಸಿಡಿಮದ್ದು ಹಚ್ಚಿದ್ದರು. ಅದನ್ನು ನೋಡದೆ ನಾನು ತುಳಿದು ಬಿಟ್ಟೆ ಸೀತಾ. ತುಳಿದಿದ್ದು ಅಷ್ಟೇ ಗೊತ್ತು, ಮುಂದೆ ಏನಾಯಿತೆಂದು ನನಗೆ ಗೊತ್ತಿಲ್ಲ. ನೀನು ನೀರು ಹಾಕಲು ಬಂದಾಗ ಗೊತ್ತಾಯಿತು ನನ್ನ ಕಣ್ಣು ಕಾಣುತ್ತಿಲ್ಲ. ಏನು ಮಾಡಲಿ ಸೀತಾ, ಏನು ಮಾಡಲಿ? ಈ ಕಣ್ಣ ಕಾಣದ ಕುರುಡನನ್ನು ಕಟ್ಟಿಕೊಂಡು ನೀನೇನು ಮಾಡ್ತೀಯ? ಹೇಳು ಸೀತಾ, ಹೇಳು.
ಸ್ವಾಮಿ, ದಯವಿಟ್ಟು ಹಾಗೆಲ್ಲ ಮಾತನಾಡ್ಬೇಡಿ. ನಿಮಗೆ ಕಣ್ಣಿಲ್ಲದಿದ್ರೆ ಏನಾಯ್ತು? ನಿಮಗೆ ಕಣ್ಣಾಗಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಅಷ್ಟಲ್ಲದೆ ಬಲ್ಲವರು ಹೇಳಿದಾರೇನು ಸ್ವಾಮಿ, ಬಾರದು ಬಪ್ಪದು ಬಪ್ಪದು ತಪ್ಪದು ಎಂದು. ನೋಡಿ, ಏನೇ ಬರ್ಲಿ ಜೀವನದಲ್ಲಿ ಎದುರಿಸೋಣ ಸ್ವಾಮಿ, ಎದುರಿಸೋಣ.
ಬೇಡ ಸೀತಾ, ಬೇಡ ಸೀತಾ, ಬೇಡ. ನಾನು ನಿನಗೆ ಭಾರವಾಗಿ, ಎಲ್ಲರಿಗೂ ಬೇಡವಾಗಿ ಬದುಕುವ ಆಸೆ ನನಗಿಲ್ಲ ಸೀತಾ. ಬದುಕುವ ಆಸೆ. ಎಲ್ಲಿಯಾದರೂ ಹೋಗಿ ನಾನು ಸಾಯಬೇಕು ಸೀತಾ, ನಾನು ಸಾಯಬೇಕು.
ಸ್ವಾಮಿ, ದಯವಿಟ್ಟು ಹಾಗೆಲ್ಲ ಮಾತನಾಡ್ಬೇಡಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಸ್ವಾಮಿ, ನನಗಿಲ್ಲ.
ಏ ಸೀತಾ, ಏನಾಯ್ತು? ಯಾಕೆ ಈ ರೀತಿ ಗೋಳಾಡ್ತಿದ್ದೀರಾ?
ಬಾರಮ್ಮ ಕಾಮಿನಿ, ನಿಮ್ಮ ಮಾವನವರಿಗೆ ಕಣ್ಣು ಕಾಣಿಸ್ತಾ ಇಲ್ಲಮ್ಮ.
ಹೌದಾ? ಅದ್ಯಾವ ದೊಡ್ಡ ವಿಷಯ ಅಂತ ಈ ರೀತಿ ಗೋಳಾಡ್ತಿದ್ದೀರಾ? ಏನೋ ಆಗ್ಬಾರ್ದಾಗಿತ್ತು ಆಗಿ ಹೋಗಿದೆ, ಅದನ್ನು ಈ ರೀತಿ ದೊಡ್ಡದಂತ ಮಾಡ್ತಾ ಇದ್ದೀರಲ್ಲ.
ಯಾಕೆ ಕಾಮಿನಿ, ಎಲ್ಲರೂ ಅಳುತ್ತಿದ್ದಾರಲ್ಲ? ಅಣ್ಣನ ಕಣ್ಣಲ್ಲಿ ರಕ್ತ ಬರುತ್ತಿದೆಯಲ್ಲ, ಅಣ್ಣ ಏನಾಗಿದೆ ನಿನಗೆ?
ಮೈದುನ, ನಿನ್ನ ಅಣ್ಣ ಹೊಲದಿಂದ ಬರ್ಬೇಕಾದ್ರೆ ಅವ್ರು ಯಾರೋ ಸಿಡಿಮದ್ದು ಇಟ್ಟಿದ್ರಂತೆ, ಅದನ್ನ ನೋಡದೆ ತುಳಿದಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಅಣ್ಣನವರು ಕಣ್ಣೇ ಕಾಣಿಸ್ತಾ ಇಲ್ಲ. ಹೀಗಾದ್ರೆ ಹೇಗಪ್ಪ ಮೈದುನ, ಹೇಗೆ?
ಅಣ್ಣ, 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 ನೀನೇನು ಚಿಂತಿಸಬೇಡ. ನಿನ್ನ ಕಣ್ಣುಗಳು ಹೋದರನೇತು, ನಿನ್ನ ತಮ್ಮ ನಾನಿದ್ದೇನೆ. ನಡೆ ಅಣ್ಣ, ಆಸ್ಪತ್ರೆಗೆ ಹೋಗೋಣ.
ಕಣ್ಣಿದ್ದು ಕಾಣದಿಲ್ಲಿ ಈ ಬದುಕಿ ಬಾಳಿನಲ್ಲಿ, ಕಣ್ಣಿದ್ದು ಕಾಣದಿಲ್ಲಿ ಈ ಬದುಕ ಬಾಳಿನಲ್ಲಿ, ಈ ಗೊರಗ ಜೀವನ ಮರೆಯಾಗಿ ಹೋಯಿತು, ಮರೆಯಾಗಿ ಹೋಯಿತು. ನನ್ನೀ.